ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಶೇಷವಾಗಿ ನಾನು ಬೆಳಗಾವಿ ಜಿಲ್ಲೆಯಲ್ಲಿ ಅಂತ ಕೆಲವೊಂದು ಪುಣ್ಯಕ್ಷೇತ್ರಗಳು ಇರ್ಬೋದು, ವಿಶೇಷ ಕ್ಷೇತ್ರಗಳು ಇರ್ಬೋದು ಮತ್ತು ರಾಜಮನೆತನಗಳ ಬಗ್ಗೆ ಸಾಕಷ್ಟು ವಿವರಗಳನ್ನ ನೀಡ್ತಾ ಬಂದಿದ್ದೀನಿ. ಇವತ್ತಿನ ದಿವಸ ನಾನು ಚಚಡಿ ಅಂತ ಏನು ಗ್ರಾಮ ಇದೆ, ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಚಚಡಿ ಗ್ರಾಮದಲ್ಲಿ ಇರುವಂತ ಗ್ರಾಮಕ್ಕೆ ಬಂದು ಇಲ್ಲಿ ಒಂದು ಹಳೆ ಕಾಲದ ಒಂದು ಸುಮಾರು 9-10 ಸಾವಿರ ವರ್ಷಗಳ ಹಿಂದಿನ ಒಂದು ಇತಿಹಾಸಕ್ಕೆ ಹೊಂದಿದಂತ ಒಂದು ಮನೆ ಇದೆ. ಅಂದ್ರೆ ಅದಕ್ಕೆ ಚಚಡಿ ವಾಡಿ ಅಂತ ಹೆಸರಿದೆ. ಅದನ್ನ ನಿಮಗೆಲ್ಲ ತೋರಿಸ್ಬೇಕಂತ ಬಂದಿದ್ದೀನಿ. ಇಲ್ಲಿ ನಮ್ಗೆ ದೇಸಾಯಿ ಸಾಹೇಬ್ರು ಒಬ್ರು ಸಿಕ್ಕಿದ್ದಾರೆ. ಅವರು ಚಚಡಿ ವಾಡೆ ಬಗ್ಗೆ ಅವರು ಇತಿಹಾಸವನ್ನ ಹೇಳ್ತಾ ಇದ್ದಾರೆ. ಈ ಚಚಡಿ ಇತಿಹಾಸದ ಬಗ್ಗೆ ಅವರ ಮನೆತನದಿಂದ ಸಮಾಜಕ್ಕೆ ಏನ್ ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಪೂರ್ತಿ ವಿಷಯನ ಇಲ್ಲಿ ನಿಮ್ಗೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮ್ಮ ಪೂರ್ತಿ ಹೆಸರು?
ನಾಗರಾಜ್ ಈಶಪ್ರಭು ದೇಸಾಯಿ.
ಸರ್, ತಮ್ಮದು ಇದು ಚಚಡಿ ವಾಡೆ ಬಗ್ಗೆ ಸರ್, ಇದು ಎಷ್ಟು ವರ್ಷದ ಇತಿಹಾಸ ಐತ್ರಿ ಸರ್ ಇದು, ಮತ್ತು ಇದರ ಬಗ್ಗೆ ಪೂರ್ತಿ ಸಂಪೂರ್ಣ ಮಾಹಿತಿನ ನಮ್ಮ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ನಮ್ಮ ವೀಕ್ಷಕರಿಗೆ ಒಂದು ಸ್ವಲ್ಪ ಕೊಟ್ಟರೆ ಚೆನ್ನಾಗಿರ್ತತೆ. ಯಾಕಂದ್ರೆ ಇದ್ರ ವೀಕ್ಷಕರು ಜಾಸ್ತಿ ಇರೋದು ನಮ್ಗೆ ಬೆಂಗಳೂರು ಮತ್ತು ಮೈಸೂರು ಸೈಡ್ ಜಾಸ್ತಿ. ಈ ಕಡೆ ಪರಂಪರೆಗಳು ಅವರಿಗೆ ಗೊತ್ತಿಲ್ಲ ರೀ. ಅದಕ್ಕಾಗಿ ನಮ್ಮ ಕಡೆ ಪರಂಪರೆಯನ್ನ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ಯೂಟ್ಯೂಬ್ ಚಾನಲ್ ಮಾಡಿದ್ದು. ಅದಕ್ಕಾಗಿ ನಾವು ಸ್ವಲ್ಪ ಬೆಳಗಾವಿ ಜಿಲ್ಲಾದಾಗ ಆಲ್ಮೋಸ್ಟ್ ಎಲ್ಲ ಕಡೆ ಅಡ್ಡಾಡ್ತಾ ಇದ್ದೀನಿ. ಇವತ್ತು ನಾನು ಅದಕ್ಕೆ ಚಚಡಿ ಬಂದಂದ್ರೆ ಅದಕ್ಕೆ ದಯವಿಟ್ಟು ಚಚಡಿ ವಾಡಿದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಟ್ಟರೆ ಚೆನ್ನಾಗಿ.
ಎಲ್ಲ ವೀಕ್ಷಕರಿಗೆ ನನ್ನ ಆತ್ಮೀಯ ನಮಸ್ಕಾರ ತಿಳಿಸುತ್ತಾ, ಇವತ್ತಿನ ದಿವಸ ತಾವು ಚಚಡಿಗೆ ಬಂದರೆ ಬಹಳ ಸಂತೋಷದ ಸುದ್ದಿ. ಮತ್ತು ಇತಿಹಾಸದ ಬಗ್ಗೆ ತಾವು ಏನು ಪ್ರಚಾರ ಮಾಡ್ತಾ ಇದ್ದಾರೆ, ಇದು ಒಂದು ಇದೆಲ್ಲ ಎಲ್ಲರೂ ಒಂದು ಜವಾಬ್ದಾರಿ ಕೆಲಸ ಇದೆ. ಇತಿಹಾಸ ಉಳಿಸ್ಬೇಕು ಅಂದ್ರೆ ನಮ್ಮ ಪೂರ್ವಿಕರು ಹೆಂಗೆ ಇತಿಹಾಸ ಗೊತ್ತಿದ್ರೆ ಮುಂದಿನ ಒಂದು ದೇಶ ಕಟ್ಟೋದಾಗ್ಲಿ, ದೇಶದ ಬಗ್ಗೆ ಒಂದು ಅಭಿಮಾನ ಹುಟ್ಟುತ್ತೆ ಅಂತೇಳಿ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಿಮಗೆ ಒಳ್ಳೇದಾಗಲಿ.
ಸರ್ ಧನ್ಯವಾದಗಳು. ನಿಮ್ಮ ಆರೈಕೆ ಹಂಗೆ ಅಲ್ರಿ ಸರ್, ನಿಮ್ಮಂತರ ಆಶೀರ್ವಾದ ಇದ್ರೆ ನಾವು ಬೆಳ್ಕೋತೀವಿ ಸರ್.
ಈ ಚಚಡಿ ಅಂದ್ರೆ ಮೂಲ ಹೆಸರು ಚಚಡಿದು ಚಿಕ್ಕಚಕ್ಕಿ ಮಹಾ ಅಗ್ರಹಾರ ಅಂತೇಳಿ. ಅಂದ್ರೆ ಚಿಕ್ಕದು ಚೊಕ್ಕಾದ ಅಗ್ರಹಾರ.
ಹ್ಞೂ. ಓಹೋ, ಚಿಕ್ಕದು ಚಕ್ಕದ
ಚಿಕ್ಕ ಚಕ್ಕಿ ಮಹಾ ಅಗ್ರಹಾರ, ಚಿಕ್ಕ ಚೊಕ್ಕಿ ಮಹಾ ಅಗ್ರಹಾರ ಅದು ಇದಾಗಿ ಚಿಕ್ಕ ಚಕ್ಕಿ ಮಹಾ ಅಗ್ರಹಾರ ಅಂತೇಳಿ ಇದು ಬೆಳಗಾವಿ ಗೆಜೆಟರ್ ಒಳಗ ನೋಂದೈತಿ.
ಮಹಾಂಕ್ರ. ಹ್ಞೂ ರೀ. ಹ್ಞೂ ರೀ.
ಇದು 1124ನೇ ಶಕೆದಾಗ,
ಸರ್ ಚಸ್ಮಾ ತಗೋ. ಹಾಂ ಓಕೆ, ಅಷ್ಟೇ ಅಷ್ಟೇ ಅಷ್ಟೇ.
1924ನೇ ಶಕೆದಾಗ ಇದು ಊರು ಕಟ್ಟಲ್ಪಟ್ಟದ ಕಾದ ರೆಕಾರ್ಡ್ ಅದು.
ಹ್ಞೂ ಸರ್.
ಇದನ್ನು ಕಟ್ಟಿಸಿದ್ದು ಕಾರ್ತಿವೀರ್ಯ 2 ಅಂತೇಳಿ.
ಓ, ಕಾರ್ತವೀರ್ಯ ರಾಜ ಅಂತೇಳಿ ನಾವು ಹೆಸರು ಕೇಳಿದ್ವಿ ರೀ.
ರಾಜ ಕಾರ್ತಿವೀರ್ಯ ರಟ್ರ ಅರಸಾದ ಕಾರ್ತಿವೀರ್ಯ 2.
ಸರಿ ಸರ್, ನಾನು ಹಿಂದೆ MKN ಮಾಡಿದ್ದು ಒಂದು ವಿಡಿಯೋ ಮಾಡಿದಾಗ ಸರ್ ಅಲ್ಲಿ ಹೆಸರು ಉಲ್ಲೇಖ ಆಗಿತ್ತು ನಮ್ಗೆ.
ಕಾರ್ತಿವೀರ್ಯ 2 ಅಂದ್ರೆ ಅವರು ಮೂಲತಃ ರಾಷ್ಟ್ರಕೂಟದ ಕೊನೆಯ ಅಂಚಿನ ಭಾಗ ಅವರು. ಅವರು ಬಂದು ಎಲ್ಲಿ ಮೊದಲಿಗೆ ಸೊಗಲ್ಕ್ ಬಂದು ಒಂದು ವಾಡೆ ಮಾಡ್ತಾರೆ, ಒಂದು ಸಣ್ಣ ಚಿಕ್ಕ ವಾಡೆ ಕಟ್ತಾರೆ. ಆ ನಂತರ ಚಚಡಿ ವಾಡೆ ಕಟ್ತಾರೆ. ಚಚಡಿದು ಮುಗಿಸ್ಕೊಂಡು ಪರಸಗಡದ ಮಾಡ್ತಾರೆ. ಪರಸಗಡದ ಮುಗಿಸ್ಕೊಂಡು ಬೆಳಗಾವಿ ಕೋಟೆ ಕಟ್ತಾರೆ. ಬೆಳಗಾವಿ ಕೋಟೆ ಕಟ್ಟಿ ಬೆಳಗಾವದಾಗ ಇಂದ ಬಹುಭಾಗ ಮಹಾರಾಷ್ಟ್ರವನ್ನು ಆಳ್ತಿರ್ತಾರೆ.
ಹೌದು.
ಇದು ಅವರು ಜೈನರು ಬೈ ಕಾಸ್ಟು, ಆದ್ರ ಎಲ್ಲ ಧರ್ಮಗಳಿಗೆ ಪ್ರೋತ್ಸಾಹ ಕೊಡ್ತಿದ್ರು. ಯಾಕಂದ್ರೆ ಈಗ ನಮ್ಮಲ್ಲಿ ಈಶಾನ್ಯ, ನಮ್ಮ ವಾಡ್ಯದ ಈಶಾನ್ಯ ಭಾಗದಾಗ ಒಂದು ನಾರಾಯಣ ದೇವಸ್ಥಾನ ಅದ. ಅದ್ರಾಗ ನಾರಾಯಣ, ಈ ಈಶ್ವರ ಮತ್ತು ಷಣ್ಮುಖ, ಈ ಮೂರು ದೇವಸ್ಥಾನಗಳು ಅದಾವ. ಅದಕ್ಕೆ ಅಂದ್ರೆ ಜೈನರಿದ್ರು ಎಲ್ಲ ಸಂಪ್ರದಾಯಗಳಿಗೆ
ಸರ್, ನಾವು ಒಂದ್ ಮಾತು ಸೇರಿಸ್ಬೋದ್ರಿ?
ಹೇಳಿ ಸರ್ಲ.
ಈ ನಮ್ಮ ವೀಕ್ಷಕರಿಗೂ ಗೊತ್ತಾಗ್ಲಿ. ಈಗ ನಾ ಕೆಲವೇ ಗಂಟೆಗಳ ಹಿಂದ್ಗಡೆ ರೀ, ನನಗೆ ಇವತ್ತೇ ಗೊತ್ತಾಗಿದ್ದು ಒಕ್ಕುಂದಾಗ ಒಂದು ಹಳೆ ಕಾಲದ ದೇವಸ್ಥಾನ ಇದೆ ಅಂತ ಹೇಳಿ, ಆ ಕಲ್ಗುಡಿ ಅಂತ ಹೆಸರು ಐತೆ ಅದಕ್ಕೆ. ಆ ದೇವಸ್ಥಾನದ ವಿಡಿಯೋ ಮಾಡ್ಕೊಂಡೆ ಬಂದೆ. ಅದು ಜೈನರ ದೇವಸ್ಥಾನ ಅಂತ್ರಿ, ಬಟ್ ಅದು ಈಶ್ವರನ ಮತ್ತು ಬಸವಣ್ಣ ಗುಡಿ ಕಟ್ಟಿದಾರೆ.
ಅಲ್ಲ, ಮೂಲತಃ ಎಲ್ಲ ಜೈನರ ಜಾಸ್ತಿ ಇದ್ದದ್ದು.
ಹೌದ್ರಿ.
ಅಂದ್ರೆ ಜೈನಿಸಮ್ ಒಂದು ಫುಲ್ ಫ್ಲೆಜ್ ಇದ್ದಾಗ ಇಡೀ ದಕ್ಷಿಣ ಭಾರತ ಜೈನರೇ ಜಾಸ್ತಿ ಇದ್ದಾರೆ.
ಹೌದೌದು.
ಅದು ಕಾಲಾಂತರ ಏನಾಯ್ತು, ಅದು ಸಿಸ್ಟಮ್ ಜೈನರ ಒಳಗೆ ಏನದಾವ ಅವ್ರದ್ದು ಇವು ಧಾರ್ಮಿಕ ಪದ್ಧತಿಗಳು ಬಹಳ ಕಠೋರವಾಗಿರೋದ್ರಿಂದ ಎಲ್ಲಾನು ಬೇರೆ ಬೇರೆ ಧರ್ಮಗಳಿಗೆ ಮತಾಂತರ ಆದ್ರು ಅವ್ರು.
ಹೌದು.
ಯಾಕಂದ್ರೆ ಇದು ಅದು ಬಸವಣ್ಣ ಬರೋ ಕಾಲಕ್ಕೆ, ಬಸವಣ್ಣ ಕಾಲಕ್ಕೆ ಬರೋದಕ್ಕ ಆ ಬಸವಣ್ಣ ಏನ ಮಾಡಿದ, ಎಲ್ಲಾರನ್ನೂ ಎಕ್ಸೆಪ್ಟ್ ಮಾಡಿದ ಅವ್ನು.
ವಿಶೇಷ ಬಸವಣ್ಣವ್ರ ಕಾಲದಾಗ ಜಾಸ್ತಿ ಐತೆ. ಹೌದು.
ಜಾತಿ ಪಥ ಮತ ಪಂಥ ಏನು ಇಲ್ಲ, ಎಲ್ಲಾರು ನಮ್ಮವರಪ್ಪ, ಕಾಯಕ ಮಾಡ್ರಿ, ಕಾಯಕ ಕೈಲಾಸ ಅಂತ ಇಂಥ ಒಂದು ಫಿಲಾಸಫಿ ಮಾಡ್ಕೊಂಡ್ರೆ ಎಲ್ಲರಿಗೂ ಅದು ಬಹಳ ಹಿಡಿಸ್ತದ.
ಹೌದು.
ಅದಕ್ಕೆ ಅವ್ರೆಲ್ಲರೂ ಮತಾಂತರ ಜೈನರು ಆಗ್ಲಿ ಬೇರೆ ಜಾತಿಯವರು ಸಹಿತ ಅದು ಮತಾಂತರ ಆಗಿ ಲಿಂಗಾಯತರು ಆದ್ರು ಬಸವಣ್ಣ ಕಾಲಕ್ಕೆ.
ಹೌದು.
ನಮ್ಮ ಪೂರ್ವಿಕರೆಲ್ಲ ಬಹುಶಃ ಜೈನರೇ ಇರ್ಬೋದು ಅನಿಸುತ್ತೆ.
ಒಂದು
ಯಾಕಂದ್ರೆ ನಾವು ಕೆಲವೊಂದು ಹಳೆಯ ದೇವಸ್ಥಾನಗಳು ನೋಡ್ರಿ, ಎಲ್ಲ ಜೈನ್ ದೇವಸ್ಥಾನ ಒಡೆದು
ಸರ್, ನಾನು ಒಂದಷ್ಟು ಪುಸ್ತಕಗಳು ಓದಿದ ಪ್ರಕಾರ ರೀ, ಬ್ರಾಹ್ಮಣ ಮತ್ತು ಜೈನರು ಎಲ್ಲಾ ಪಥದ ಮತಗಳಿಂದಲೂ ಲಿಂಗಾಯತಕ್ಕೆ ಬಂದಿದಾರ್ರಿ.
ಅದೇ ಬಂದಾರೆ. ಅದು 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 ಅದ್ರಾಗ ಅವನು ಭೇದ ಭಾವ ಮಾಡ್ಲಿಲ್ಲ, ಬಸವಣ್ಣ ಭೇದ ಭಾವ ಮಾಡ್ಲಿಲ್ಲ, ಎಲ್ಲಾರು ಸರಿ ಸಮಾನ ಅಂತೇಳಿ ಮಾಡಿದ.
ಅದ್ರೊಳಗ ಈಗ ಕೆಲವರು ನಾವು ಕೆಲವೊಂದು ಉಪ ಪಂಗಡಗಳು. ಹೌದೌದ್ರಿ. ಹೌದು.
ಎಲ್ಲರಿಗೂ ಒಂದೇ ರೀತಿ ಆದ್ಯತೆ ಕೊಟ್ಟವ್. ಹಿಂಗಾಗಿ ಅದು ಲಿಂಗಾಯತ ಧರ್ಮ ಒಂದು ಬೆಳಕಿಗೆ ಬಂತು. ನಾವು ಬಂದಿದ್ದು ಈ ವಾಡಿಗೆ ನಾವು ಬಂದದ್ದು 1126ನೇ ಶಕೆ ಒಳಗೆ ನಾವು ಇಲ್ಲಿ ಬರ್ತೀವಿ.
1126.
ಇದು ಕಟ್ಟಿದ್ದು 24ನೇ ಶಕೆದಾಗ, ನಾವು ಬಂದಿದ್ದು 26ನೇ ಶಕೆದಾಗ.
ಇದ್ರ ಮೂಲ ಪುರುಷರು
ಇದ್ರ ಮೂಲ ಪುರುಷ ಎಲ್ಲ ಇದಕ್ಕ ನಮ್ಮ ಸಂಸ್ಥೆ ನಮ್ಮ ಮೂಲ ಪುರುಷ ವೀರಪ್ಪ ನಾಯಕ.
ವೀರಪ್ಪನೇ.
ಆದ್ರ ಇದು ಮೂಲತಃ ರಟ್ರ ಕಟ್ಸಿದ್ರು, ರಟ್ರ ಇದಕ್ಕೆ ಮೂಲ. ಏನು ಅವ್ರ ಆದ್ರೆ ಇದು ವಿಸ್ತಾರ ಹೆಂಗಾಯ್ತು, ಅದಕ್ಕೆ ಬೆಳಗಾವಿಗೆ ಹೋದ್ಮ್ಯಾಗ ಈ ಪ್ರಾಂತಕ್ಕೆ ಒಬ್ಬ ಒಳ್ಳೆ ನಾಯಕ ಬೇಕಂತೇಳಿ ಹೋಗ್ತಾ ಇರ್ತಾರೆ. ನಾವು ಉತ್ತರ ಕಡೆಯಿಂದ, ನಾವು ಇದ್ರ ಕಡೆಯಿಂದ ಬಂದವ್ರು, ಇಲ್ಲಿ ಬೀದರ್ ಕಡೆಯಿಂದ ಬಂದವರು. ಅಲ್ಲಿ ಎಲಿಮಳ್ಳಿ 80 ಹಳ್ಳಿ ಮೇಲೆ ಲಿಂಗದಳ್ಳಿ ಅಂತ, ಲಿಂಗದಳ್ಳಿ ಒಂದು ಹಿಂದೂ ಅರಸರಲ್ಲಿ ಲಿಂಗದಳ್ಳಿ, ಲಿಂಗದಳ್ಳಿ ಬೀದರ್ ಕಡೆ ಅದು.
ಲಿಂಗದಲ್ಲಿ ಹೆಸರು ಕೇಳಿದೇನ್ರಿ ಸರಿ.
ಅಲ್ಲಿ ಏನಾಗತ್ತೆ, ಈ ಮತಾಂತರ ಮಾಡೋ ಒಂದು ಕೃತ್ಯ ಮುಸಲ್ಮಾನರು ಒಂದು ದಾನ್ಲಿ ಹಿಂಗಾಗೋದ್ರಾಗ ಇವ್ರು ಮತಾಂತರ ಮಾಡಕ್ ಪ್ರಯತ್ನ ಮಾಡ್ತಾರೆ. ಅವಾಗ ಅವರು ವಲಸೆ ಈಚೆ ಬರ್ತಾರೆ. ಇಲ್ಲಿ ಬಂದು ಎಲ್ಲಿ ಇದಕ್ಕೆ ಬರ್ತಾರೆ, ಇಲ್ಲಿ ಜಾಲಿಕಟ್ಟಿ ಅಂತ ಗ್ರಾಮ, ಬಸವಣ್ಣ ದೇವಸ್ಥಾನ.
ಜಾಲಿಕಟ್ಟೆ ಗೊತ್ತು, ಬಸವಣ್ಣ ದೇವಸ್ಥಾನ ಫೇಮಸ್.
ಆ ಜಾಲಿಕಟ್ಟಿಗೆ ಬಂದ ಏನಾಗತ್ತೆ, ಜಾಲಿಕಟ್ಟಿಯಾಗ ಅಲ್ಲಿ ಕಾಡು ಜನಾಂಗದವ್ರು ಗುಡ್ಗಾಡ ಅದೆಲ್ಲ ನಾ ಹೇಳೋದು ಸುಮಾರು ಒಂದು 600, 700, 800 ವರ್ಷ, 800 ವರ್ಷ ಹಿಂದಿನ ಸುದ್ದಿ.
800 ವರ್ಷ, 900 ವರ್ಷ.
ಅಲ್ಲಿ ಎಲ್ಲ ಕಾಡು ಪ್ರದೇಶ ಅದು. ಆ ಕಾಡು ಜನಾಂಗದವ್ರು ಏನ್ ಮಾಡ್ತಾರೆ, ಒಂದು ಗೂಳಿ ಸುಟ್ಟು ತಿಂತಾ ಇರ್ತಾರೆ ಅವ್ರು. ಅವಾಗ ಇವ್ರು ಏನ್ ಮಾಡ್ತಾರೆ, ವೀರಪ್ಪ ನಾಯಕ ಮತ್ತು ಅವ್ರ ಏನ್ ಟೀಮ್ ಅಲ್ಲಿಂದ ಬರ್ತೈತಿ ಅವ್ರನ್ನೆಲ್ಲಾರನ್ನು ಹೊಡೆದು ಓಡಿಸಿ ಆ ಗೂಳಿನಲ್ಲಿ ಮಣ್ಣು ಕೊಟ್ಟು ಅಲ್ಲಿ ಒಂದು ಬಸವಣ್ಣ ಸ್ಥಾಪನೆ ಮಾಡ್ತಾರೆ.
ಓಹೋ, ಅವರೇ ಕಟ್ಟಿದ್ರು.
ಅವ್ರ ಬಸವಣ್ಣ ಸ್ಥಾಪನೆ ಮಾಡಿದ್ರೆ ಅದು ಈಗ ನಮ್ಮ ಮನೆ ದೇವರಾಗತ್ತೆ.
ಹ್ಮ್ ಹ್ಮ್
ಅದು ಇಲ್ಲಿವರೆಗೂ ನಮ್ಮ ಮನೆ ದೇವರೇ.
ಓಹೋ, ಮಣಿತರಿ.
ಈ ಪ್ರಾಂತಕ್ಕೆ ಈ ಕಾಡು ಜನಾಂಗದ ಹಾವಳಿ ಭಾಳ ಆಗೋದ್ರಿಂದ ಆಗಿನ ಅರಸ ಎರಡನೇ ಲಕ್ಷ್ಮೀ ದೇವನ ಅವನು ಒಳ್ಳೆ ನಾಯಕನ ಹುಡುಕ್ತಿರ್ತಾರೆ. ಅವಾಗ ಈ ವೀರಪ್ಪ ನಾಯಕನ ಸುದ್ದಿ ಆಗ್ತೈತೆ ಅವಾಗ.
ಹ್ಮ್
ಅವನು ಚೆಕ್ ಮಾಡೋ ಒಂದು ಟೆಸ್ಟ್ ಮಾಡೋ ಸಲುವಾಗಿ ಏನ್ ಮಾಡ್ತಾರೆ, ಒಂದು ಕರೆ ಹುಲಿ ಹಿಡ್ಕೊಂಡ್ ಬಂದಿರ್ತಾರೆ ಅವ್ರು.
ಹ್ಮ್
ಇದನ್ನ ಯಾರು ಕೊಲ್ತಾರ ಅವ್ರು ಮುರುಗೋಡು 30 ಇನಾಮ ಕೊಡ್ತೀನಿ ಅಂತ.
ಹ್ಮ್ ಹ್ಮ್
ಆಗ ಇವನು ಕೊಲ್ತಾನ. ಇವನು ಕೊಂದ ಮ್ಯಾಗ ಮುರುಗೋಡು 30 ಇನಾಮ ಇವ್ರಿಗೆ ಬರ್ತದೆ.
ಓ, ಆಗಿದ್ರೆ ನಿಮ್ದು
ಈಗ ಅವಾಗ ಏನಾಗೈತೆ, ಅಲ್ಲಿ ತಲ್ಲೂರಾಗ ಒಂದಿಷ್ಟು ದಿವ್ಸ ಇರ್ತಾರೆ ಇವರು. ತಲ್ಲೂರಾಗ ಎಲ್ಲ ಗುಡಗಾಡ ಪ್ರದೇಶ ಅದು. ಅಂದ್ಕೊಳ್ಳಿ ಅಡ್ಮಿನಿಸ್ಟ್ರೇಷನ್ ಮಾಡಕ್ ಸರಿ ಆಗಿಲ್ಲ ಅಂದ್ಕೊಳ್ಳಿ ಚಚಡಿಗೆ ಬರ್ತಾರೆ.
ಚಚಡಿ ಆಯ್ಕೆ ಮಾಡ್ಕೊಂಡು
ಇಲ್ಲಿಂದ ಬರ್ತಾರೆ. ಅದು ಒಂದು 3-4 ತಲೆ ಗಂಟ್ಲೆ ಹೋಗಿ ಒಬ್ಬನೇ ಮಗ ಹಾಕೊಂತ ಬರ್ತಾನೆ. ನಾಲ್ಕನೇ ಅಥವಾ ಐದನೇದ ಅವಂಗ ಇಬ್ರು ಹೆಂಡ್ರ ಹಾಕಾರ. ಅವ್ ಮೊದ್ಲೇ ಹೆಂಡತಿ ಮಕ್ಕಳು ಚಚಡಿ, ತಲ್ಲೂರು, ರುದ್ರಾಪುರ, ಮುರುಗೋಡ, ಮುತ್ವಾಡ ಇವು ಈ ಸಂಸ್ಥಾನಕ್ಕೆ ಉಳಿತಾರು.
ಹ್ಮ್
ಎರಡನೇ ತಾಯಿ ಮಕ್ಕಳು ಬೆಳವಡಿ, ಇಂಗಳಿಗೆಗೆ ಹೋಗ್ತಾರ.
ಹ್ಮ್ ಅದೇ ಬೆಳವಡಿ ಮಲ್ಲಮ್ಮ ಅವರು ಅಂದ್ರು ನಿಮ್ಮ
ಬೆಳವಡಿ ಮಲ್ಲಮ್ಮ ಅಲ್ಲ, ಬೆಳವಡಿ ಸಂಸ್ಥಾನ ನಮ್ಮದು.
ಅವ್ರ ಸಂಸ್ಥಾನ.
ನಮ್ಮಲ್ಲಿಂದ ಒಬ್ರು ಚಂದ್ರಭೂಷಣ ದೇಸಾಯಿ ಅವ್ರು ಅಲ್ಲಿ ಹೋಗ್ತಾರ.
ಹ್ಞೂ ರೀ.
ಇಂದಾಶ ಮಲ್ಲಮ್ಮ ಬ್ಯಾರೆ ಸೌಂದ ಅರಸದು ಮಗಳು ಅದೆಲ್ಲ ಈಶಪ್ರಭು ಹಿಂಗ.
ಈಶಪ್ರಭು. ಎಂತ
ಹಿಂಗಾಗಿ ಅದು ಇವೆಲ್ಲ ಈ 7 ದೇಶಕತಿ ಈ ದೇಶಕತಿಗೆ ಸಂಬಂಧಪಟ್ಟಂಗೆ.
ಹೌದು.
ಮತ್ತೆ ಅದು ಇದು ಸುಮಾರು ಒಂದು 8-9 ಎಕರೆ ಒಳಗೆ ಇದು ಮಾಡಿ ಇದೈತಿ.
ಹ್ಞೂ
ಇದಕ್ಕೆ ಸುತ್ತಲೂ ಒಂದು ಮೂರು ಸುತ್ತಿನ ಕೋಟೆ ಇದು ಮೊದ್ಲೇ. ಅವಾಗ ಏನ್ ಮಾಡಿದ್ರು ನಮ್ಮ ಅಜ್ಜಾರು, ಊರು ಚಿಕ್ಕದದು, ಮುತ್ಯಾಜಾರು ಏನ್ ಮಾಡಿದ್ರು, ಊರು ಡೆವಲಪ್ ಮಾಡೋ ಸಲುವಾಗಿ ಊರೆಲ್ಲಾನು ಡಿಮಾಲಿಷ್ ಮಾಡಿ ಹೊಸ ಊರು ಪ್ಲಾನ್ ಮಾಡಿ ಅವ್ರಿಗೆಲ್ಲ ಬೇಕಾದ ರೈತರಿಗೆ ಕಲ್ಲು ಮಣ್ಣು ಕಟ್ಟಿಗೆ ಏನ್ ಬೇಕು ಸಾಮಗ್ರಿ ಕೊಟ್ಟು ಊರು ಪ್ಲಾನ್ ಮಾಡ್ತಾರೆ.
ಹ್ಮ್ ಡೋರ್.
ಈಗ ನೀವು ಊರಾಗ ನೋಡ್ರಿ, ಎಲ್ಲ ಡಬಲ್ ರೋಡ್ ಅದಾವ ಎಲ್ಲ, ಮತ್ತೆಲ್ಲ ಪ್ಯಾರಲಲ್ ರೋಡ್ಸ್ ಅದಾವ.
ಹೌದು, ಡಬಲ್ ರೋಡ್ ಅದ. ಹೌದೌದು.
ಇವು ಎಲ್ಲ ಒಂದು
ಬಹುಶಃ ಇಲ್ಲಿ ಉತ್ತರ ಕನ್ನಡದಾಗ ಇಷ್ಟು ರೋಡ್
ಇಷ್ಟು ಅದು ಪ್ಲಾನ್ ಹಾಕಿದವರು ಇವ್ ವೀರಭದ್ರಪ್ಪ ದೇಸಾಯರು.
ಹೌದೇನ್ರಿ?
ಮತ್ತು ಸ್ವಾತಂತ್ರ್ಯ ಚಳವಳಿಗೂ ನಾವು ಭಾಳ ಹೆಚ್ಚಿನ ಭಾಗವಹಿಸಿ ನಾವು ನರಗುಂದ ಬಾಬಾ ಸಾಹೇಬ್ ಸಪೋರ್ಟ್ ಮಾಡ್ತಿದ್ರು ಈ ಮನೆತನದವರು. ಇಲ್ಲಿ ನಾರಾಯಣ ದೇವಸ್ಥಾನ ಅದ.
1857ರಾಗ.
ಅದು ಅಲ್ಲಿ ಏನಾಗುತ್ತೆ, ಅಲ್ಲಿ ಮದ್ದು ಗುಂಡು ಸ್ಟಾಕ್ ಮಾಡಿ ಬಂಡಾಯಕ್ಕೆ ಸಪ್ಲೈ ಆಗ್ತೈತೆ ಅದು ಇಲ್ಲೇ ನರಗುಂದಕ್ಕೆ. ಅದನ್ನ ಯಾರಿಗೋ ಬ್ರಿಟಿಷರು ಇವ್ರಿಗೆ ಹಿಂಗೆ ಚಚಡಿ ಸಂಸ್ಥಾನದಾಗ ಹಿಂಗೈತಿ ಅಂತ ಹೇಳಿ. ಅವಾಗ ಅದನ್ನ ಇಲ್ಲಿ ರೇಡ್ ಮಾಡಕ್ ಬರ್ತಾರ. ಮಾಡಕ್ ಬಂದ ಕೂಡಲೇ ಅದಕ್ಕೆ ದೇಶಕ್ಕೆ ಗೊತ್ತಾಕೈತಿ ಮೊದ್ಲ ಇಲ್ಲಿ ರೇಡ್ ಮಾಡಕ್ ಬರ್ತಾರ ಅಂತ ಹೇಳಿ. ಅವಾಗ ಅದನ್ನ ಉರಿ ಹಚ್ಚಿ ಬ್ಲಾಸ್ಟ್ ಮಾಡ್ಬಿಡ್ತಾರ ಅದನ್ನ. ಬ್ಲಾಸ್ಟ್ ಮಾಡಿ ರಾತ್ರಿ ಏನೋ ಅದು ಲಗ್ಮೋಹನ್ ಅಂದ್ರೆ ಗ್ರಾಮ ದೇವತೆ ಆಕಿ ಆಕಿ ತೇರ್ ಇರ್ತೈತಿ. ಆ ತೇರ್ ತಗೊಂಡು ಬಂದು ಮ್ಯಾಗ ಹಾಕಿ ಮೇಲ್ಮುದ್ದೆ ಹಾಕ್ತಾರೆ. ಈಗಾದ್ರೂ ನೀವು ಅದನ್ನ ಅಲ್ಲಿ ನೋಡ್ಬೋದು. ದೇವಸ್ಥಾನದಾಗ ಮ್ಯಾಗಿನ ತೇರಿನ ಕಟ್ಟಿಗೆ ಅದಾವು. ಅವೆಲ್ಲ ಅವು ಇದಕ್ಕೆ ಬ್ಲಾಸ್ಟಿಗೆ ಎಲ್ಲ ಕಲ್ಲು ಪಲ್ಲು ಹೊಡೆದು ಇವಾಗ ನೀವು ಆ ವಿಗ್ರಹಗಳು ಸಹಿತ ಒಂದಿಷ್ಟು ಭಿನ್ನ ಆಗ್ಯಾವ ಅದ್ರಾಗ. ಹಿಂಗಾಗಿ ಅದು ಬ್ರಿಟಿಷರು ಬಂದು ನೋಡಿ ಹೋದ್ಗಳು ಅದು ಏನಿಲ್ಲಪ್ಪ ಅಂತೇಳಿ ಸುಮ್ಮನೆ ಹೋಗ್ಬಿಡ್ತಾರೆ. ಅದಕ್ಕೂ ಮತ್ತ್ ಆ ನಂತರ ಈ ಚೆನ್ನಮ್ಮ ಮೊದ್ಲು ಮಲ್ಲಸರ್ಜನ ಮೊದಲೇ ಕುಟುಂಬ ರುದ್ರಮ್ಮ ದೇಸಾಯನಾಗಿ ಚಚಡಿ ದೇಶಗತಿ ಹೆಣ್ಮಗಳು. ಏನ್ ಅದನ್ನ ಇದು ಚೆನ್ನಮ್ಮ ಸತ್ ಮ್ಯಾಗ ಅವ್ರಿಗೂ ಚೆನ್ನಮ್ಮ ಯುದ್ಧದಾಗೂ ಇವ್ರಿಗೆ ಇಂಡೈರೆಕ್ಟ್ ಆಗಿ ಅಲ್ಲ, ಇಂಡೈರೆಕ್ಟ್ ಆಗಿ ಅವ್ರಿಗೆ ಸಹಾಯ ಮಾಡ್ಕೊಂತ ಇದ್ರು ಅವ್ರಿಗೆ ಚೆನ್ನಮ್ಮಗ.
ಸೋಲಾದ ನಂತರ
ಆಯ್ತು, ಆಕಿ ತೀರ್ಕೊಂಡ ಮ್ಯಾಗ ಮತ್ತ ಅವು ಆಕಿ ದತ್ತಪುತ್ರ ಶಿವಲಿಂಗ ಅವ್ರ ಏನ್ ಮಾಡ್ತಾರೆ, ಮತ್ತೆ ನಮ್ಮ ಸಪೋರ್ಟ್ ತಗೊಂಡು ಈ ಸಂಘ ಇದ್ರಾಗ ಸಂಪಗಾಂವ ಮತ್ತು ಬೀದಿಯಲ್ಲಿ ದಾಂಧಲೆ ಎಬ್ಬಿಸ್ತಾನೆ.
ಶಿವಲಿಂಗ ಸರ್.
ಇದು ಗ್ಯಾಜೆಟ್ದಾಗ ಉಲ್ಲೇಖ ಆಗಿದೆ.
ಆಯ್ತು, ಇದು ಸಂಗೊಳ್ಳಿ ನಂತರ ಆಗತ್ತೆ.
ಹಾ, ಇದು ಗ್ಯಾಜೆಟ್ದಾಗ ಉಲ್ಲೇಖ ಆಗಿದೆ.
ಹೌದಾ, ಆಯ್ತು.
ಏನ್ ಹಿಂಗಾಗಿ ಒಂದು ಸ್ವತಂತ್ರ ಚಳವಳಿಗೂ ಒಂದು ನಾವು ನಮ್ಮ ಮನೆತನ ಭಾಗವಹಿಸಿದಂತ ಮನೆತನ. ಅದ್ರಾಗ ಇಲ್ಲಿ ಮೂಲ ಪುರುಷ ವೀರಪ್ಪ ನಾಯಕ. ಅವನ ಆದ್ಮ್ಯಾಗ ಮಹತ್ವದ ಕ್ಯಾರೆಕ್ಟರ್ ಅಂದ್ರೆ ಹಲವಾರು ಕ್ಯಾರೆಕ್ಟರ್ ಅದಾರ, ಅವ್ರು ಗೊತ್ತು, ಅವು ಬೆಳಕಿಗೆ ಬಂದಿಲ್ಲ. ಅದ್ರಾಗ ಹುಚ್ಚ ಸಿದ್ದಪ್ಪ ದೇಸಾಯಿ ಅಂತ ಇರ್ತಾನ. ಆ ನಂತರ ಆ ಹುಚ್ಚ ಸಿದ್ದಪ್ಪ ದೇಸಾಯಿ ಅಂದ್ರೆ ರುದ್ರಮ್ಮನ ತಂದೆ ಅವನು. ಆ ನಂತರ ಇದು ಯಾರು ನಮ್ಮ ವೀರಭದ್ರಪ್ಪ ದೇಸಾಯಿ ಅಂತ ಹೇಳಿ, ಸರ್ದಾರ್ ವೀರಭದ್ರಪ್ಪ ದೇಸಾಯಿ ಅಂತ ಹೇಳಿ ನಮ್ಮ ಮುತ್ತಾತ. ಅವರು ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆ ಕೊಟ್ಟಾರ ಅವರು. ಅವರ ಊರಾಗ ಸಾಲಿಗೆ ಇಲ್ಲ ಸಾಲಿಗೆ ಒಂದು 4 ಎಕರೆ ಜಮೀನು ಕೊಟ್ಟು, ಆ ಸಾಲ್ಯಾಗ ಸಾಲಿ ಪಾಪ್ಯುಲೇಷನ್ ಫಂಡ್ ಕೊಟ್ಟು ಬಿಲ್ಡಿಂಗಿಗೆ ಬಿಲ್ಡಿಂಗ್ ಮಾಡಿಸಿ, ಆನಂತರ ಅಲ್ಲಿ ಎಷ್ಟು ಮಕ್ಕಳು ಸಾಲಿಗೆ ಬರ್ತಿದ್ರು ಅವರೆಲ್ಲ ಫೀ ನಮ್ಮ ವಾರ್ಡಿನಿಂದ ಕೊಡ್ತಿದ್ರು. ಆನಂತರ ಅವರಿಗೆ ಮಿಡ್ ಡೇ ಮೀಲ್ ಇಲ್ಲಿಂದ ಕೊಡ್ತಿದ್ರು. ಆನಂತರ ಏನಾಗೈತಿ, ಬರೇ ಹುಡುಗರು ಅಷ್ಟೇ, ಗಂಡು ಮಕ್ಳಿಗೆ ಅಷ್ಟೇ ಸಾಲಿ ಬೇಡ, ಹೆಣ್ಣು ಮಕ್ಕಳಿಗೂ ಇರ್ಲಿ ಅಂತೇಳಿ 1912ನೇ ಇಸ್ವಿಯಾಗ ಪ್ರತ್ಯೇಕ ಹೆಣ್ಣು ಶಾಲೆ ಮಾಡ್ತಾರೆ.
ಹೆಣ್ಮಕ್ಳು ಸಾಲಿ
ಹೆಣ್ಣು ಮಕ್ಳು ಶಾಲೆ ಮಾಡ್ತಾರೆ.
ಅಂದ್ರೆ ಬಹುಶಃ ಅದು ಮಹಾರಾಷ್ಟ್ರದಾಗ ಸಾವಿತ್ರಿಬಾಯಿ ಫುಲೆ ಅವರು ಮಾಡೋ ಟೈಮ್ದಾಗ ಇಲ್ಲಿ ಶಿಕ್ಷಣದ ನೀವು ಮಾಡಿದ್ರ ನಂಗೆ.
ಅದು ಇಡೀ ಕರ್ನಾಟಕದಾಗ ಮೊದ್ಲೇ ಹೆಣ್ಣು ಶಾಲಿ ಅಂದ್ರೆ
ಅದ ನಮ್ಮ ದೇಶದಾಗ ಬದಲ ಹೆಣ್ಮಗಳು ಶಿಕ್ಷಕಿ ಅಂದ್ರೆ ಸಾವಿತ್ರಿಬಾಯಿ ಫುಲೆ ಅವರು.
ಫುಲೆ ಅಲ್ಲ, ಅದು ಅದಾದ ಈಗ ನಮ್ಮ ದೇಶದ ಕರ್ನಾಟಕದಾಗ ಮೊದ್ಲೇದು ಅಂತಂದ್ರೆ ಮೈಸೂರು ಮಹಾರಾಜರು ಮಾಡ್ತಾರ.
ಹೌದ್ರಿ.
ಆ ನಂತರ ಚಚಡಿ ಒಳಗೇನ ಆಗಿದ್ದು.
ಹೌದೇನ್ರಿ? ಕರ್ನಾಟಕದಾಗ.
ಇಡೀ ಕರ್ನಾಟಕದಾಗ. ಹಿಂಗ ಪ್ರೋತ್ಸಾಹ ಕೊಟ್ಟು ಆ ಸಾಲಿಗೆ ಎಷ್ಟು ಬೇಕು ಎಲ್ಲ ಅವ್ರಿಗೆಲ್ಲ ಫಂಡ್ಸ್ ಅದು ಇದು ಎಲ್ಲ ಇವರೇ ನಮ್ಮ ಇದರಿಂದನೇ ಕೊಡ್ತಿರ್ತಾರೆ ಹಿಂಗೆಲ್ಲ. ಆ ನಂತರ ಇದು ಗಂಡು ಮಕ್ಕಳಿಗೆ ಸಾಲಿ ಒಳಗೆ ಒಂದು ಸೇತಿಗಿ ಸಾಲಿ ಅಂತ ಸ್ಟಾರ್ಟ್ ಮಾಡ್ತಾರೆ. ಸೇತಿಗಿ ಸಾಲಿ ಅಂದ್ರೆ ಅದ್ರಾಗ ಅದ್ರಾಗ ಶಿಕ್ಷಕರಿಗೆ ಒಬ್ರು ನೇಮಿಸ್ತಾರೆ.
ಅಗ್ರಿಕಲ್ಚರ್.
ಅದನ್ನು ಶಿಕ್ಷಕರಿಗೆ ಆ ಸಾಲಿಗೆ ಒಂದು 4 ಎಕರೆ ಜಮೀನು ಕೊಟ್ಟು ಅದೊಂದು ಎಲ್ಲ ದೊಡ್ಡ ಕೆಲಸಗಳೆಲ್ಲ ನಮ್ಮ ಆಳುಗಳು ಮಾಡೋದು. ಆ ನಂತರ ಇವರೆಲ್ಲ ಮಕ್ಕಳು ದಿನ ಒಂದು ಕ್ಲಾಸ್ ಅದ್ರಾಗ ಅಲ್ಲಿ ಕೆಲಸ ಮಾಡೋದ್ರಿಂದ ಅವ್ರಿಗೆ ಆ ಬಂದ ಆದಾಯವನ್ನು ಸ್ಕೂಲಿಗೆ ಉಪಯೋಗ ಮಾಡೋದು ಮಾಡ್ತಿರ್ತಾರೆ.
ಹೌದು.
ಅಂದ್ರೆ ಮಕ್ಕಳಿಗೂ ಆ ಶಾಲೆ ಬಗ್ಗೆ, ಕೃಷಿ ಬಗ್ಗೆ ಅನುಭವ ಬರಲಿ, ಕೃಷಿ ಬಗ್ಗೆ ಇದಾಗಲಿ ಅಂತೇಳಿ ಮಾಡ್ತಾರೆ. ಇಲ್ಲ ಕೋಆಪರೇಟಿವ್ ಸೊಸೈಟಿ ಮಾಡ್ತಾರೆ. ಕೋಆಪರೇಟಿವ್ ಸೊಸೈಟಿ ಒಳಗೆ ಸ್ಟಾರ್ಟ್ ಮಾಡಿ ಅವ್ರಿಗೆ ಗವರ್ನಿಂಗ್ ಸವದತ್ತಿ ಮತ್ತು ಸವದತ್ತಿ ಅಲ್ಲ, ಪರಸಗಡ ಮತ್ತು ಸಂಪಗಾಂವ್ ಇವು ಎರಡರದ್ದು ಒಂದು ಇದಿರೋದು ಏನು ಗವರ್ನಿಂಗ್ ಆಫೀಸರ್ ಅಂತೇಳಿ ನೇಮಿಸ್ತಾರೆ ಸರ್ಕಾರದವರು. ಮುಂದೆ ಅಲ್ಲಿ ಕೇಲಿ ಸೊಸೈಟಿ ಸ್ಥಾಪನೆ ಮಾಡ್ತಾರೆ.
ಓ, ಕೇಲಿ ಸೊಸೈಟಿ.
ಹೌದು, ಕೇಲಿ ಸೊಸೈಟಿಗೆ ಒಂದು ಮೊದಲೇ ಪ್ರಥಮ ಚೇರ್ಮನ್ ರೀ ಇವರು.
ಹ್ಮ್ ಹ್ಮ್ ಹ್ಮ್
ಅದು ಕೇಲಿ ಅದ ಸ್ಥಾಪನಾ ಆದ ಒಂದು ದೊಡ್ಡ ಇತಿಹಾಸ ಐತೆ ಅದಕ್ಕೆ.
ಅದಕ್ಕೆ ಅದ ಪ್ರತ್ಯೇಕವಾದ ಮತ್ತೊಂದು ವಿಡಿಯೋ ಮಾಡುವಂತವ್ರಿ ಅದಕ್ಕೆ.
ಅದಕ್ಕೆ ಹೆಂಗಾಯ್ತು ಕೇಲಿ ಸೊಸೈಟಿ ಸ್ಥಾಪನೆ ಆಗಕ್ಕೆ ಹೆಂಗಂದ್ರೆ, ಲಿಂಗಾಯತರು ಒಂದ್ ಸ್ವಲ್ಪ ಆಗಿನ ಕಾಲದಾಗ ಹಿಂದುಳಿದ ಸಮಾಜ ಅಂತೇಳಿ ತಿಳ್ಕೊಂಡು ಅವ್ರಿಗೆ ಶಿಕ್ಷಣದ ಒಂದ್ ಸ್ವಲ್ಪ ಅರಿವು ಮೂಡ್ಲಿ ಅಂತ ವಂಚಿತರಾಗಿದ್ರು.
ಶಿಕ್ಷಣ ವಂಚಿತರು ಬಾಳ ಆಗಿದ್ರು.
ಅದಕ್ಕೆ ಶಿಕ್ಷಣ ಸಲುವಾಗಿ ಏನ್ ಮಾಡ್ತಾರೆ ಅವರು, ಕರ್ನಾಟಕ ಕಾಲೇಜ್ ಅಂತ ಒಂದು ಸ್ಥಾಪನೆ ಮಾಡ್ತಾರೆ ಧಾರವಾಡಕ್ಕೆ. ಮೊದಲು ಕರ್ನಾಟಕ ಕಾಲೇಜ್ ಅದು. ಕರ್ನಾಟಕ ಕಾಲೇಜಿಗೆ ಫಂಡ್ಸ್ ಕೊಡಿಸ್ಬೇಕಾದ್ರೆ ಆಟ ರುದ್ರಗೌಡರು ಬಹಳ ದೊಡ್ಡ ಪಾತ್ರ ವಹಿಸ್ತಾರೆ. ಅದು ಫಂಡ್ಸ್ ಕೂಡಿಸಿ ಆ ಕರ್ನಾಟಕ ಕಾಲೇಜ್ ಸ್ಥಾಪನೆ ಮಾಡಿ ಅಲ್ಲಿಂದ ಒಂದಿಷ್ಟು ಅವೇನು ಫಂಡ್ಸ್ ಕಲೆಕ್ಟ್ ಮಾಡೋ ಮುಂದೆ ಕೆಲವೊಂದು ದುಡ್ಡು ಏನು ಮಾಡ್ತಾರೆ, ಇನ್ನೊಬ್ಬರು ಕೂಡಿಸ್ಕೊಡ್ಬೇಕಾಗಿರ್ತದೆ.
ಹೌದೌದು.
ಒಬ್ರು ಲಿಂಗಾಯತರ ಕಡೆ ಒಂದಿಷ್ಟು, ಮತ್ತೊಂದು ಸಮಾಜದ ಒಂದಿಷ್ಟು. ಅವ್ರಿಗೊಂದು 1 ಲಕ್ಷ ರೂಪಾಯಿ ಇವರು ರುದ್ರಗೌಡರು ಕೂಡಿಸ್ಕೊಡ್ಬೇಕಾಗಿರುತ್ತೆ. ಉಳ್ಕಿದವ್ರು 1 ಲಕ್ಷ ರೂಪಾಯಿ ಕೂಡಿಸ್ಕೊಡ್ಬೇಕಾಗಿರುತ್ತೆ. ಅಂದ್ರೆ ಪಾಪ್ಯುಲೇಷನ್ ಫಂಡ್ 2 ಲಕ್ಷ ರೂಪಾಯಿ ಕೂಡಿಸಿದಾಗ ಅದು ಕಾಲೇಜ್ ಸ್ಯಾಂಕ್ಷನ್ ಮಾಡ್ತಿರ್ತಾರೆ ಅವ್ರು ಗೌರ್ಮೆಂಟ್ದವರು.
ಮೊದಲ್ರಿ.
ಅದಕ್ಕೆ 1 ಲಕ್ಷ ರೂಪಾಯಿ ಇವ್ರು ಕೂಡಿಸಿರ್ತಾರೆ. ಅದನ್ನ ಏನ್ ಮಾಡ್ತಾರೆ, ಇದು ಹೋಗಿ ಕರ್ನಾಟಕ ಬ್ಯಾಂಕ್ ಅಂತ ಸ್ಥಾಪನೆ ಮಾಡ್ತಾರೆ. ಆ ಕರ್ನಾಟಕ ಬ್ಯಾಂಕ್ ಸ್ಥಾಪನೆ ಮಾಡಿ ಅದು ಅವ್ರಿಂದ ಅವ್ರು ಕೂಡ್ಸೋರು ಕೂಡ್ಸಕ್ ಆಗ್ಲಿಲ್ಲ. ಮತ್ತೆ ಇವರೇ ರುದ್ರಗೌಡರು ಕೂಡಿಸಿ ಅದಕ್ಕೆ ಬ್ಯಾಂಕ್ ಕಾಲೇಜ್ ಯೂನಿವರ್ಸಿಟಿ ಕಾಲೇಜ್ ಸ್ಥಾಪನೆ ಆಗತ್ತೆ, ಕಾಲೇಜ್ ಚಾಲೂ ಆಗತ್ತೆ ಅದು.
ಅಲ್ಲಿ ಒಂದು 5 ಜನ 7 ಜನ ಗ್ರಾಜುಯೇಟ್ಸ್ ರುದ್ರಗೌಡ್ರನ್ನ ಅಪ್ರೋಚ್ ಮಾಡ್ತಾರೆ. ಆಟ ರುದ್ರಗೌಡ್ರು ಅಂತೇಳಿ. ಅವ್ರು ಹೇಳ್ತಾರೆ ನಮಗೆ ಅವ್ನು ರುದ್ರಗೌಡ್ರು ಅಂದ್ರೆ ಅವ್ರು ಬೆಳಗಾವಿ DC, ಅವ್ರು ರಿಟೈರ್ಡ್ DC.
Okay ರೀ.
ಅವ್ರಿಗೆ ಬ್ರಿಟಿಷ್ ಗೌರ್ಮೆಂಟ್ದಾಗ ಒಂದು ಒಳ್ಳೆ ಒಳ್ಳೆ ಹೆಸರು ಐತಿ. ಅವಾಗ ನಮಗೆ ಒಂದು ಜಾಬ್ ಕೊಡಿಸ್ರಿ ಅಂತೇಳಿ ಅವ್ರು ಅಪ್ರೋಚ್ ಮಾಡ್ತಾರೆ. ಅವ್ರು ಸಪ್ತ ಋಷಿಗಳು ಏನು ಅಂತಾರಲ್ಲ ಇವ್ರು. ಅವಾಗ ರುದ್ರಗೌಡ್ರು ಅಂತಾರೆ, ನೋಡಪ್ಪ ಇಡೀ ನಮ್ಮ ಲಿಂಗಾಯತ್ ಸಮಾಜದಾಗ ಕರ್ನಾಟಕದಾಗ ನೀವು ಬರೀ 7 ಜನ ಗ್ರಾಜುಯೇಟ್ಸ್ ರೀ, ಇನ್ನು ಉಳಿದ ಜನ ಎಲ್ಲ ಹಿಂದುಳಿದವ್ರು ಅದಾರ, ನೀವು ಯಾಕೆ ಒಂದು ಇಂಥ ಸಂಸ್ಥೆ ಮಾಡಬಾರ್ದು ಅಂದಾಗ ಅದನ್ನು KLE society ಅಂತ ಸ್ಥಾಪನೆ ಆಗ್ತದೆ, ಕರ್ನಾಟಕ ಲಿಂಗಾಯತ್ ಎಜುಕೇಶನ್ ಸೊಸೈಟಿ ಅಂತೇಳಿ. ಅದಕ್ಕೆ ಪ್ರಥಮ ನಮ್ಮ ಮುತ್ಯಾಜರ್ ಚೇರ್ಮನ್ ಹಾಕಾರ. ಆ ನಂತರ ಆದಾಗ ವೈಜಪ್ಪ ಅನ್ಗೋಳ್ ಅಂತ ಆಟ ರುದ್ರಗೌಡರು ವೈಸ್ ಚೇರ್ಮನ್ ಹಾಕಾರ, ಪ್ರೆಸಿಡೆಂಟ್ ಈಗೇನು ಕೊರೆ ಅವ್ರ ಅದ, ಕೌಜಲ್ಗಿ ಅದಾರಲ್ಲ ಹಂಗೆ.
ಹಾಂ.
ಆ ನಂತರ ವೈಜಪ್ಪ ಅನ್ಗೋಳ್ ಅಂತೇಳಿ ಒಬ್ರು, ಅವರು ಬೆಂಚ್ ಮ್ಯಾಜಿಸ್ಟ್ರೇಟ್ ಬೆಳಗಾವ್ದಾರೆ.
ಹ್ಞೂ. ಹ್ಞೂ.
ಅವರು ಇವರು ಪ್ರಮುಖ ಲಿಂಗಾಯತರಾಗಿ ಕಾಲದಾಗ. ಆ ನಂತರ ಈ ಸಪ್ತ ಋಷಿಗಳು ಏನದಾರ ಇವರು ಎಲ್ಲ 7 ಇವ್ರು 3 10 ಮಂದಿ ಕೂಡಿ ಸೊಸೈಟಿ ರಿಜಿಸ್ಟ್ರೇಷನ್ ಮಾಡ್ತಾರೆ. ಮೊದಲೇಕ KLE office ನಮ್ಮ ಆಟ ರುದ್ರಗೌಡ್ರ ಮನಿನ, ಆಟ ರುದ್ರಗೌಡ್ರ ಮನೆಯಾಗ ಒಂದು ಕೋಲಿ ಅದ ಅಲ್ಲಿ, ಕಚೇರಿ ಕೋಲಿ ಅಂತೇಳಿ.
ಹ್ಞೂ. ಹ್ಞೂ. ಹ್ಞೂ.
ಈಗಾದ್ರೂ ಅದು ಕಚೇರಿ ಕೋಲಿನ ಅಂತಾರೆ, ಅದು KLE society ಮೊದಲೇ ಕೋಲಿ ಅದು.
ಹೌದು.
ಅವ್ರ ಹಿಂದೆ ಔಟ್ ಹೌಸ್ದಾಗ ಮೊದಲೇ ಕ್ಲಾಸ್ಗಳು ಹಾಕಿದ್ರು ಅವ್ರು. ಅದು ದೊಡ್ಡ ಬಂಗ್ಲೆ ಇತ್ತು. ಅದಕ್ಕೆ ಒಂದು ಬಂಗ್ಲೆ ಸಪ್ರೇಟ್ 7 ಮಂದಿ ಶಿಕ್ಷಕರಿಗೆ ಅಲ್ಲಿ ಒಂದು ಮನೆ ಕೊಟ್ಟು ಅಲ್ಲಿ ಅವ್ರ ಆಟ ರುದ್ರಗೌಡ್ರ ಮನ್ಯಾಗ ಊಟ ಮಾಡೋದು, ಅಲ್ಲಿ ಸಾಲಿ ಕಲ್ಸೋದು, ಹಿಂಗೆ ಮಾಡ್ಕೊಂತ ಸ್ಥಾಪನೆ ಆಕೈತಿ. ಯಾವಾಗ ಜನಸಂಖ್ಯೆ ಜಾಸ್ತಿ ಆಕೈತಿ, ಮಕ್ಕಳ ಜನಸಂಖ್ಯೆ ಹೆಚ್ಚಾಕೈತಿ, ಕಿಲ್ಲಾದಾಗ ಒಂದು ಸ್ಕೂಲ್, ಒಂದು ಬಿಲ್ಡಿಂಗ್, ಬೆಳಗಾವಿ ಕಿಲ್ಲಾದಾಗ ಒಂದು ಬಿಲ್ಡಿಂಗ್ ಹಿಡ್ಕೊಂಡು ಅಲ್ಲಿ ಒಂದು ಇದು ಮಾಡ್ತಾರೆ.
ಬೆಳಗಾವಿ ಕಿಲ್ಲ.
ಸೊಸೈಟಿ ಸ್ಥಾಪನೆ ಆಯ್ತು. ಕೆ ಸೊಸೈಟಿ ಸ್ಥಾಪನೆ ಆಗಿ ಅವಾಗ ಕಿಲ್ಲಾದಿಂದ ಒಂದು ಸ್ಕೂಲ್ ಸ್ಥಾಪನೆ ಮಾಡ್ತಾರೆ. ಆ ನಂತರ ರಾಜ ಲಕ್ಷ್ಮೀಗೌಡ್ರ ಕಡೆಯಿಂದ ಈಗೇನು ಪ್ರೆಸೆಂಟ್ ಇದೈತಲ್ಲ,
ನಮ್ಮ ಮೆಡಿಕಲ್ ಜಲಾಶಯ ರೀ.
ಇಲ್ಲ ಲಿಂಗರಾಜ್ ಕಾಲೇಜ್ ಆಫೀಸು, college head office ಐತಲ್ಲ, ಅದೆಲ್ಲ ರಾಜ ಲಕ್ಷ್ಮೀಗೌಡ್ರ ಆಸ್ತಿ ಅದು.
ಹಾಂ ಹಾಂ ಹಾಂ. ಆಸ್ತಿ ಹೌದು.
ಅವ್ರ ಕಡೆಯಿಂದ ದತ್ತ ದಾನ ತಗೊಂಡು ಅದು KLE ಸೊಸೈಟಿದು ಇದಾಕೈತೆ.
ಸರ್, ರಾಜ ಲಕ್ಷ್ಮಣ್ ಗೌಡರು ಅವರು ನಮ್ಮ ಗೋಕಾಕ್ ಅಂದ್ರೆ ವಿಶೇಷವಾಗಿ ಹುಕ್ಕೇರಿ ಮೆಡಿಕಲ್ ಜಲಾಶಯಕ್ಕೆ ಅವ್ರದ್ದೇ ಕೊಡುಗೆ ಭಾಳ ಐತ್ರಿ.
ಹುಕ್ಕೇರಿ ಎಲ್ಲ ಎಲ್ಲ ಭಾಳ ಎಲ್ಲ ಹೌದೌದು, ಅವರು ಒಂಟಮೂರಾಗ ದೊಡ್ಡ ಆಸ್ತಿ ಅವ್ರು.
ಅವ್ರದ್ದು ಆಸ್ತಿ ಭಾಳ ಹೋಗೈತಿ ಹತ್ರ ಅದ್ರೊಳಗೆ. ಇವತ್ತಿಗೂ ಒಂಟ್ಮೂರಾಗ ಅವ್ರದ್ದು ಆಸ್ತಿ ಐತಿ. ಹ್ಮ್.
ಅವ್ರಿಗೆ ಅವ್ರ ಅಮೌಂಟು ಇದ್ರಾಗ ಡಿಪಾಸಿಟ್ ಇತ್ತು, ಬ್ರಿಟಿಷ್ ಗೌರ್ಮೆಂಟ್ದಾಗ ಡಿಪಾಸಿಟ್ ಇತ್ತು.
ಹ್ಮ್.
ಆ ಬ್ರಿಟಿಷ್ ಗೌರ್ಮೆಂಟ್ ಅವ್ರಿಗೆ ಹೊಳ್ಳಿ ತಿರ್ಗಾ ಕೊಡಾಕ ರೊಕ್ಕ ಕೊಡಾಕ ಇಲ್ದಕ್ಕೆ ರಾಜ ಅಂತ ಬಿರುದು. ಮತ್ತೆ ಹೇಳ್ಬೇಕಂದ್ರೆ ಮುಂದೆ ಅದು ಲಿಂಗಾಯತ್ ರೆಜಿಮೆಂಟ್ ಅಂತ ಮಾಡ್ತಾರೆ.
ಹ್ಮ್.
ಮೊದಲೇ ಮಹಾಯುದ್ಧ, ಎರಡನೇ ಮಹಾಯುದ್ಧದಾಗ ಲಿಂಗಾಯತ್ ರೆಜಿಮೆಂಟ್ ಅಂತ ಮಾಡ್ತಾರೆ. ಮುಂದೆ ಶಿಕ್ಷಣದ ಬಗ್ಗೆ ಭಾಳ ಅಭಿಮಾನ, ಯಾರಿಗೆ ಏನು ಇದು ಮಾಡ್ಬೇಕು ಅದು ಎಲ್ಲರಿಗೂ ಸಾಲಿಗೆ ಅದು ಖರ್ಚು ಗಿರ್ಚು ಎಲ್ಲಾನು ಕೊಟ್ಟಿರ್ತಾರೆ. ಹಿಂಗಾಗಿ ಇಲ್ಲಿ ಈ ನಾವೇನು ಈಗ ಕುಂತೇವಲ್ಲ, ಇದು ಕೋರ್ಟ್, ಇದು ಕೋರ್ಟ್ ಪ್ರೊಮೈಸಸ್.
ಇದು ಕೊಟ್ರಿ ಹ್ಞೂ ರೀ.
ಇಲ್ಲಿ ಕೋರ್ಟ್ ನಡೀತೈತಿ. ಇಲ್ಲಿ ಇಲ್ಲಿ ಹೆಂಗಿತ್ತಂದ್ರೆ ಇದು ಕೋರ್ಟ್ನಾಗ ಹೆಂಗಿತ್ತಂದ್ರೆ ಅವ್ರಿಗೆ ಕ್ಲೈಂಟ್ಗಳಿಗೆ, ವಕೀಲ್ಗಳಿಗೂ ಎಲ್ಲರಿಗೂ ಟೀ, ನಾಷ್ಟಾ ಏನ್ರಿ, ಊಟ ಮತ್ತು ಸಾಯಂಕಾಲ ಚಾ ಎಲ್ಲ ಎಲ್ಲ ಇಲ್ಲೇ ಫ್ರೀ ವಾಡಿದಿಂದನೇ ಕೊಡ್ತಿದ್ರು ಅವಾಗ.
ಹ್ಞೂ ರೀ.
ಅವಾಗ ಹೋಟೆಲ್ ಗಿಟೆಲ್ ಯಾವ ಇರಾಕಿಲ್ಲ. ಅವಾಗ ಹೆಂಗಿತ್ತಂದ್ರೆ ಅಲ್ಲಿ ಒಂದು ಒಳಗೊಂದು ಡೈನಿಂಗ್ ಹಾಲ್ ಐತಿ, ಉದ್ದೊಂದು ಹಾಲು. ಅಲ್ಲಿ ಕುಂತ ಚಹಾ ಕುಡ್ಕೊಂತ ಡಿಸ್ಕಸ್ ಮಾಡೋದು, ನಿಂದ ಕೇಸ್ ಏನಪ್ಪ, ನಿಂದೇನು ನಿಂದೇನು ಅಂತ ಡಿಸ್ಕಸ್ ಮಾಡಿ. ಅವಾಗ ಹಾಂ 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 ಒಂದು ಅಲ್ಲಿ ಇಲ್ಲಿ ಬಂದು ಓಪನ್ ಕೋರ್ಟ್ನ್ಯಾಗ ಫೈನಲ್ ಮಾಡ್ಬೋದು.
ಇದು ಬೆಂಚ್ ಕೋರ್ಟ್ ಅಂತಾರಲ್ಲ, ಆ ಟೈಪ್.
ಇಲ್ಲಿ ಭಾಳ ದೊಡ್ಡ ಮಂದಿ ಪ್ರಾಕ್ಟೀಸ್ ಮಾಡ್ಯಾರ ಅವ್ರ ಕೈಯಾಗ. ಶಿವಾನಂದ ಕೌಜಲಗಿ ಅವರ ಫಾದರ್ ಯಮಪ್ಪ ಕೌಜಲಗಿ ಅವ್ರು ಪ್ರಾಕ್ಟೀಸ್ ಮಾಡ್ಯಾರ.
ಹ್ಞೂ ಹೌದು.
ಏನ್ ನಮ್ಮ CM Patil ಅಗದಿ ಜೂನಿಯರ್ ವಕೀಲರವರು.
ಹೌದೇನ್ರಿ?
1950ರ ಮಟ್ಟ ಇದು ಕೋರ್ಟ್ ಇತ್ತು.
ಹ್ಞೂ.
ಅದ ನಂತರ ಬ್ರಿಟಿಷ್ ಗೌರ್ಮೆಂಟ್ ನಮ್ಮ ಸ್ವತಂತ್ರ ಭಾರತ ಆದ್ಮ್ಯಾಗ ಬೈಲಹೊಂಗಲ್ ಕೋರ್ಟಿಗೆ ಇವರೇ ಶಿಫಾರಸು, ರಾವ್ ಬಹದ್ದೂರ್ ಪಾಟೀಲ್ರು ಮತ್ತು ವೀರಭದ್ರಪ್ಪ ದೇಸಾಯರು ಪ್ರೆಷರ್ ಮಾಡಿ ಬೈಲಹೊಂಗಲ್ ಕೋರ್ಟಿಗೆ ಕೋರ್ಟ್ ಇದು ಮಾಡ್ತಾರೆ.
ಸಿಟ್ಟು. ಹ್ಞೂ
ಬೈಲಹೊಂಗಲ್ ಕೋರ್ಟ್ ಆಗತ್ತೆ ಅದು. ಈಗಾದ್ರೂ ಅಲ್ಲಿ ಕೋರ್ಟ್ನ್ಯಾಗ ಅವ್ರ ಫೋಟೋ ಅದ ನಮ್ಮ ವೀರಭದ್ರಪ್ಪ ದೇಸಾಯರು.
ಹ್ಞೂ.
ಮತ್ತು ತಪ್ಪು ಮಾಡಿದವ್ರು ಅಂತಂದ್ರೆ ಏನು, ಒಳಗೆ ಕಮತಿಗಾರ ಇರ್ತಿದ್ರು. ಅವ್ರಿಗೆ ತಪ್ಪು ಒಪ್ಪು ಮಟ್ಟ ಅವ್ರಿಗೆ ಚಾನೆ ಬೀಳ್ತಿದ್ವು. ಬಿದ್ದ ಮ್ಯಾಗ ಅವ್ರನ್ನ ಮತ್ತೆ 2 ದಿವ್ಸ ಇಟ್ಕೊಂಡು ಅವ್ನಿಗೆ ಏನೆಲ್ಲ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಅವ್ರ ಕಾಲು ಕಡಿ ಕೊಟ್ಟು ಅವ್ರಿಗೆ ಮತ್ತೆ ಹೋಗ್ರಪ್ಪ ಹಿಂಗೆ ಮಾಡಬೇಡ್ರಿ ಅಂತ ವಾರ್ನಿಂಗ್ ಮಾಡಿ ಕಳಿಸ್ತಿದ್ರು. ಹಿಂಗೆ ಹಲವಾರು ಅವರು.
ಒಂದು ಮಾಡ್ತಿದ್ರು ಬೇರೆ ಯಾಕಂದ್ರೆ.
ಹ್ಞೂ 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 ಮುಂದೆ ಕೃಷಿ ಬಗ್ಗೆ ಭಾಳ ಒತ್ತು ಕೊಟ್ಟರು. ಕೃಷಿ ಬಗ್ಗೆ ಎಲ್ಲಾನು ಎಲ್ಲ.
ಹ್ಞೂ. ಅಗ್ರಿಕಲ್ಚರ್. ಮತ್ತೆ ಇಲ್ಲಿ ಒಂದೆರಡು ಸಿನಿಮಾ ಶೂಟಿಂಗ್ ಒಂದೆರಡು ಅದ ರೀ.
ಭಾಳಷ್ಟು ಆಗ್ಯಾವ, ಸೀರಿಯಲ್ ಆಗ್ಯಾವು, ಸಿನಿಮಾ ಆಗ್ಯಾವು.
ಹಾಂ ರೀ.
ಸಂಗೊಳ್ಳಿ ರಾಯಣ್ಣದ ತೊಗೊಂಡಾರು, ವಾರೆವಾ ಮೂವಿ ಆಗೈತಿ.
ವಾರಿವಾ ಇಲ್ಲ ಆಗಿದ್ದೇನ್ರಿ ಅದು?
ವಾರೆವಾ ಇಲ್ಲ.
ಹಾಂ ಸರಿ, ನಾವು ಇದನ್ನು ತಿಳ್ಕೊಂಡಿದ್ರ ತಲ್ಲೂರ ತಿಳ್ಕೊಂಡಿದ್ದೆ.
ಮುಂದೆ ಇದು ಅದು ಮಾರ್ಚ್ 22
ನನಗೆ ಮಾರ್ಚ್ 22 ಬಹಳ ನನಗೆ ಇಷ್ಟ ಆದ ಸಿನಿಮಾ ಸರ್ ಅದು.
ಬೆಸ್ಟ್ ಪಿಕ್ಚರ್.
ಸರ್, ಏನ್ ಚಂದ ಬಂದೈತೆ ಆ ಕತೆ ರೀ.
ಅದಕ್ಕೆ ಏನು ಅದಕ್ಕೆ
ಅನಂತ್ನಾಗ್ ಅವರು ಮತ್ತು ಗೀತಾ ಅವರು ನಾಯಕ.
ಅದಕ್ಕೆ ಅಲ್ಲ, ಮಂದಿ ಅದಕ್ಕೆ ಪ್ರೋತ್ಸಾಹ ಕೊಡ್ಲಿಲ್ಲ. ಅದು ಮಸ್ತ್ ಫಿಲ್ಮ್ ಅದು.
ಹೌದೌದ್ರಿ, ಭಾಳ ಚಂದ ಐತಿ ಸಿನಿಮಾ, ಪಿಕ್ಚರ್ ಇಲ್ಲ ಅಂತ ಹೇಳ್ಕೋಬಹುದು.
ಅಂದ್ರೆ ಅಗದಿ ನೀರಿಂದು ಹೆಂಗ ಬಳಕೆ ಮಾಡ್ಬೇಕು, ನೀರಿಂದು ಮಹತ್ವ ಎಷ್ಟು.
ಹಾ ಹಾ ನೀರಿನ ಮಹತ್ವವನ್ನ ತಿಳಿಸ್ಕೊಟ್ಟದ್ದು ಸಿನಿಮಾ ಭಾಳ ಐತ್ರಿ.
ಹೌದು, ವರ್ಲ್ಡ್ ವಾಟರ್ ಡೇ ಅದು ಮಾರ್ಚ್ 22 ಅದಕ್ಕಾಗಿ ಮಾಡಿದಂತ ಇದು.
ಹಾ ಎಸ್. ಆಯ್ತು ಸರ್. ಇಲ್ಲೇ ಏನೋ ಮಸೀದಿ ಒಂದು ಸೀನ್ರಿ ಹಾಕಿರಲ್ಲ ಅದು ಗುಡಿ ಅದ ಒರಿಜಿನಲ್ ಏನ್ರಿ ಅದು?
ಇಲ್ಲಿ ಗುಡಿ ಅಂತ ಹಾಕಿದ್ರು ಇಲ್ಲಿ. ಒರಿಜಿನಲ್ ಗುಡಿನ ಅದು.
ಅದು ಗುಡಿ ಅಲ್ಲೇ ತೊಂದ್ರೆ ಏನ್ರಿ? ನಾ ಒಂದ್ ಎರಡು ಸರಿ ನೋಡಿ, ಎರಡ್ ಮೂರ್ ಸರಿ ನೋಡಿದ್ನಿ ಅದು ಸಿನಿಮಾ.
ಹೌದು ಹೌದು.
ಟಾಕೀಸ್ ನೋಡಕ್ಕಾಗಿಲ್ಲ, ಮೊಬೈಲ್ದಾಗ ನೋಡಿದೆ. ಬಟ್ ಅದು ಏನ್ ನೋಡಿದೆ, ಟಾಕೀಸ್ ಬರ್ಲಿಲ್ಲ ನಮ್ಮಲ್ಲಿ ಅದು.
ಹಾಂ ಹಾಂ.
ಅನಂತಲೇ ಅದು ನಾವು ಅನಿವಾರ್ಯವಾಗಿ ಮೊಬೈಲ್ದಾಗ ನೋಡ್ತೀವಿ.
22 ಮುಂದೆ ಸೂರ್ಯಕಾಂತಿ, ಮುಂದೆ ಭರ್ಜರಿ, ಇವೆಲ್ಲ ಹಿಂಗೆಲ್ಲ ಹಲವಾರು ಪಿಕ್ಚರ್ಗಳು ಆಗ್ಯಾವ.
ಸರ್ ಸುಮಾರು ಬೆಸ್ಟ್ ಇದೆ ಸರ್. ನಾವು ಹಾಂ
ಇಲ್ಲಿ ಗುಂಡ್ಯಾನ ಹೆಂಡತಿ ಅಂತ ಸೀರಿಯಲ್ ಆಗ್ಯಾವ.
ಗುಂಡೆ. ಹಾಂ
ಹಿಂಗಾಗಿ
ಸರ್, ನಿಮ್ಮ ಚಚಡಿ ವಾಡೆ ಬಗ್ಗೆ ನಾನು ಸ್ವಲ್ಪ ಮಾಹಿತಿ ಕೇಳಿದ್ರೆ ನೀವು ಸಿಕ್ಕಾಪಟ್ಟೆ ಮಾಹಿತಿನೂ ಕೊಟ್ರಿ. ನೀವು ಕೇಲಿಗೆ ನಿಮ್ಮ ಕೊಡುಗೆ ಏನೈತೆ ಅನ್ನೋದ್ರ ಬಗ್ಗೆನೂ ಹೇಳಿದ್ರಿ. ಸಾಮಾಜಿಕವಾಗಿ ನೀವು ದೇಸಾಯಿ ಕುಟುಂಬದವ್ರು ಏನೇನು ಕೊಟ್ರಿ ಅನ್ನೋದ್ರ ಬಗ್ಗೆ ಅಂತ ಸಾಕಷ್ಟು ವಿಷಯಗಳು ನನ್ನ ಜೊತೆಗೆ ಹಂಚ್ಕೊಂಡ್ರಿ, ನಮ್ಮ ವೀಕ್ಷಕರಿಗೂ ಹೇಳಿದಿರಿ. ಇದೆಲ್ಲ ಹೇಳಿದಕ್ಕಾಗಿ ಸರ್, ಇನ್ನೂ ಸಮಯ ಜಾಸ್ತಿ ಕಡಿಮೆ ಇರೋದು ಅಂದ್ರೆ ನಾನು ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ನೀವು ಇಲ್ಲಿವರೆಗೂ ಇಷ್ಟು ಮಾಹಿತಿ ಕೊಟ್ಟದಕ್ಕೆ ತಮಗೆ ಮನಪೂರ್ವಕ ಧನ್ಯವಾದಗಳು. ಸ್ನೇಹಿತರೆ, ಚಚಡಿ ವಾಡಿಯ ದೇಸಾಯರು ಸಮಾಜಕ್ಕೆ ಏನ್ ಕೊಡುಗೆ ಕೊಟ್ಟರು ಅನ್ನೋದ್ರ ಬಗ್ಗೆ ಸಾಹೇಬರೆಲ್ಲ ಒಂದು ಅಷ್ಟು ವಿವರಗಳನ್ನು ನೀಡಿದ್ದಾರೆ. ಇದೆಲ್ಲ ಇಷ್ಟ ಆಗಿದ್ರೆ ನಿಮಗೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು ಈ ವಿಡಿಯೋನ ಶೇರ್ ಮಾಡಬೇಡಿ ಮಾಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.